ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಶಿವಶರಣ ಶ್ರೀ ಹಡಪದ ಅಪ್ಪಣ್ಣವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ತಾಲೂಕಾ ಆಡಳಿತ ಹಾಗೂ ಹಡಪದ ಸಮಾಜದ ವತಿಯಿಂದ ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಸಮಾರಂಭದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾದ ಮುಖಂಡರುಗಳು ಹಾಗೂ ಹಡಪದ ಸಮಾಜದ ಮುಖಂಡರು ಮತ್ತು ತಾಲೂಕಾ ದಂಡಾಧಿಕಾರಿಗಳು ತಹಶೀಲ್ದಾರ್ ಆದಂಥ ಪ್ರಕಾಶ್ ಹೊಳೆಪ್ಪಗೋಳ್ ಅವರು ಶ್ರೀ ಹಪ್ಪ ಹಡಪದ ಅಪ್ಪಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಹಡಪದ ಅಪ್ಪಣ್ಣವರ ಭಾವಚಿತ್ರವನ್ನು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಕಲ ವಾದ್ಯ ಮೇಳಗಳೊಂದಿಗೆ ಮೆರವಣಿಗೆ ಮೂಲಕ ಸರಳವಾಗಿ ಹಡಪದ ಅಪ್ಪಣ್ಣವರ ಜಯಂತಿಯನ್ನು ಆಚರಿಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಶಿವಶರಣ ಶ್ರೀ ಹಡಪದ ಅಪ್ಪಣ್ಣ ಹಾಗೂ ಶಿವಶರಣೆ ಲಿಂಗಮ್ಮನವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದಲ್ಲಿ ತಾಲೂಕಾ ಆಡಳಿತ ಹಾಗೂ ಹಡಪದ ಸಮಾಜದ ವತಿಯಿಂದ ಹಮ್ಮಿಕೊಂಡಿದ್ದು, ಶಿವಶರಣ ಶ್ರೀ ಹಡಪದ ಅಪ್ಪಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಿವೃತ್ತ ಪ್ರಾಚಾರ್ಯರು, ವಚನ ಸಾಹಿತಿಗಳು ಆದಂಥ ಶ್ರೀ ಸಿದ್ದಣ್ಣ ಲಂಗೋಟಿ ಗುರುಗಳು ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಜಗಜ್ಯೋತಿ ಬಸವಣ್ಣವರ ಜೊತೆಯಲ್ಲಿ ಶ್ರೀ ಹಡಪದ ಅಪ್ಪಣ್ಣನವರ ಒಡನಾಟದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ಟರು. ಈ ಒಂದು ಸಮಾರಂಭದಲ್ಲಿ ಹಡಪದ ಸಮಾಜದ ಅಧ್ಯಕ್ಷರಾದ ಶಿವಾನಂದ್ ಹಡಪದ್ ಹಾಗೂ ಜಾಗತಿಕ ಲಿಂಗಾಯತ ಮಹಾಸಭಾದ ಮುಖಂಡರುಗಳಾದ ಡಾಕ್ಟರ್ ವೈ ಬಿ ಕುಲಗೋಡ್, ಶಶಿಕಾಂತ್ ನೆಲ್ಲೂರ್, ಶಿವಾನಂದ ಜಿರಂಕಳಿ, ನಿವೃತ್ತ ಪ್ರಾಂಶುಪಾಲರಾದ ಎಸ್ ಎಂ ಸಕ್ರಿ, ನಿವೃತ್ತ ಪ್ರಾಚಾರ್ಯರಾದ ವಂದಾಲ್ ಗುರುಗಳು ಸೇರಿದಂತೆ ಜಾಗತಿಕ ಲಿಂಗಾಯತ ಮಹಾಸಭಾದ ಸದಸ್ಯರುಗಳು ಹಾಗೂ ಹಡಪದ ಸಮಾಜದ ಮುಖಂಡರು, ಮಹಿಳೆಯರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ತದನಂತರ ಶ್ರೀ ಹಡಪದ ಅಪ್ಪಣ್ಣನವರ ಭಾವಚಿತ್ರವನ್ನು ಸಕಲ ವಾದ್ಯ ಮೇಳಗಳೊಂದಿಗೆ ರಾಮದುರ್ಗ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಶ್ರೀ ಹಡಪದ ಅಪ್ಪಣ್ಣನವರ ಜಯಂತ್ಯೋತ್ಸವವನ್ನು ಆಚರಿಸಿದರು.
ಲಿಂಗಾಯ ನಮಃ. ಲೋಕಪೂಜ್ಯ ಜಗಜ್ಯೋತಿ ಬಸವಣ್ಣನವರನ್ನು ಸ್ಮರಿಸಿಕೊಂಡು ಬಸವಣ್ಣನವರ ಬೆಳಗಿನಲ್ಲಿ ಬೆಳಗಿದ ಏಳುನೂರ ಎಪ್ಪತ್ತು ಜನ ಶರಣ ಶರಣೆಯರಲ್ಲಿ ಇಬ್ಬರಾದಂತಹ ಶರಣ ಹಡಪದ ಅಪ್ಪಣ್ಣ ಹಾಗೂ ಶರಣೆ ಲಿಂಗಮ್ಮ ತಾಯಿಯವರ ಒಂದು ಜಯಂತ್ಯುತ್ಸವದ ಕಾರ್ಯಕ್ರಮ. ಸುಮಾರು ಇವತ್ತಿಗೆ ಒಂಬೈನೂರು ವರ್ಷಗಳ ಹಿಂದೆ ಕರ್ನಾಟಕದಲ್ಲಿ ಸಕಲ ಜೀವಾತ್ಮರ ಲೇಸಿಗಾಗಿ, ಮಾನವ ಕುಲದ ಕಲ್ಯಾಣಕ್ಕಾಗಿ ಇವತ್ತೇನು ನಾವು ಸಾಮಾಜಿಕ ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ, ಮಾನವೀಯತೆ, ವಿಶ್ವಬಂಧುತ್ವದ ಮೌಲ್ಯಗಳ ಕುರಿತು ಮಾತನಾಡ್ತೇವೆ. ಇದೆಲ್ಲವನ್ನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಅಂದಿನ ಚಾಲುಕ್ಯ ಸಾಮ್ರಾಜ್ಯದ ರಾಜಧಾನಿ ಕಲ್ಯಾಣದಲ್ಲಿ ಜಗತ್ತಿನ ಮೊಟ್ಟ ಮೊದಲನೆಯ ಪ್ರಜಾಪ್ರಭುತ್ವ ಮಾದರಿಯ ಅನುಭವ ಮಂಟಪವನ್ನು ಸ್ಥಾಪಿಸಿದಾಗ ಕಾಶ್ಮೀರದಿಂದ ಕೇರಳದವರೆಗೂ, ಇತ್ತ ಗುಜರಾತ ಗಾಂಧಾರ ಅಂದರೆ ಇವತ್ತಿನ ಅಫಘಾನಿಸ್ತಾನದಿಂದ ಮಯನ್ಮಾರ್ ಅಂದರೆ ಅಂದಿನ ಬ್ರಹ್ಮದೇಶವರೆಗೂ ಭಾರತದಾದ್ಯಂತದಿಂದ ಏಳುನೂರ ಎಪ್ಪತ್ತು ಜನ ಶರಣ ಶರಣೆಯರು ಇಂದಿನ ಕರ್ನಾಟಕದ ಬಸವ ಕಲ್ಯಾಣ ಅಂತೀವಿ, ಅಂದಿನ ಚಾಲುಕ್ಯ ಸಾಮ್ರಾಜ್ಯದ ರಾಜಧಾನಿ ಕಲ್ಯಾಣಕ್ಕೆ ಅನುಭವ ಮಂಟಪಕ್ಕೆ ಬಂದವು. ಆ ಒಂದು ಏಳುನೂರ ಎಪ್ಪತ್ತು ಜನ ಶರಣ ಶರಣೆಯರು ಪರಿಸರದ ಎರಡು ಊರುಗಳಲ್ಲಿ ಹುಟ್ಟಿದವರೇ ಅಪ್ಪಣ್ಣ ಹಾಗೂ ಲಿಂಗಮ್ಮನವರು. ಬಸವನ ಬಾಗೇವಾಡಿ ತಾಲೂಕಿನ ಮಸಿಬಿನಾಳದಲ್ಲಿ ಅಪ್ಪಣ್ಣವರು ಹುಟ್ಟಿದ್ರೆ ಇವತ್ತಿನ ಮಸಿಬಿನಾಳ, ಅದೇ ದೇಗಿನಾಳ ಅಂತ ಒಂದು ಊರದ ಅಲ್ಲಿ ಹುಟ್ಟಿದವರು ಶರಣೆ ಲಿಂಗಮ್ಮನವರು. ಸೊ ಇವರು ಬಸವಣ್ಣನವರ ಒಂದು ಕಾರ್ಯಕ್ಷೇತ್ರದಲ್ಲಿ ಪ್ರಾರಂಭದ ಹಂತದಿಂದ ಕೊನೆಯ ಹಂತದವರೆಗೂ ಬಸವಣ್ಣನವರ ಜೊತೆಗೆ ಅವಿನಾಭಾವವಾದ ಭಕ್ತಿ ಸಂಬಂಧವನ್ನು ಇಟ್ಕೊಂಡಂತಹ ಶರಣ ದಂಪತಿಗಳು ಅಪ್ಪಣ್ಣ ಹಾಗೂ ಲಿಂಗಮ್ಮನವರು. ಬಸವಣ್ಣನವರು ದಂಡನಾಯಕರಾಗಿ, ಅರ್ಥಮಂತ್ರಿಯಾಗಿ, ಪ್ರಧಾನಿಯಾಗಿ ಸುಮಾರು ಮೂವತ್ತಾರು ವರ್ಷಗಳ ಕಾಲ ಕಲ್ಯಾಣ ರಾಜ್ಯದ, ಅಂದಿನ ಕಲ್ಯಾಣ ರಾಜ್ಯದ ಪ್ರಧಾನಿಯಾಗಿದ್ದಾಗ ತಮ್ಮ ಒಂದು ಅತಿ ಆತ್ಮ, ಇವತ್ತೇನು ನಾವು ಕಾರ್ಯದರ್ಶಿ ಅಂತೀವಿ, ಪ್ರಧಾನಿಯ ಕಾರ್ಯದರ್ಶಿಯಾಗಿ ಅವರೊಂದಿಗೆ ಅಧ್ಯಾತ್ಮದ ಮತ್ತು ಸಾಮಾಜಿಕ ದೃಷ್ಟಿಯಿಂದಲೂ ಕೂಡ ಕಾರ್ಯನಿರ್ವಹಿಸಿದವರು ಅಪ್ಪಣ್ಣ ಶರಣರು. ಅಂತಹ ಅಪ್ಪಣ್ಣ ಹಾಗೂ ಲಿಂಗಮ್ಮನವರ ಒಂದು ನೆನಹು ನಿರಂತರವಾಗಿ ನಾಡಿನಲ್ಲಿ ಇರಲಿ ಅನ್ನೋದಕ್ಕೆ ಸುಮಾರು ನೂರು ವರ್ಷಗಳ ಹಿಂದೆ ಹರ್ಡೇಕರ್ ಮಂಜಪ್ಪನವರು ಮೊಟ್ಟ ಮೊದಲು ಬಸವ ಜಯಂತಿ ಶುರು ಮಾಡೋದು. ಸುಮಾರು ಏಳು ಏಳ್ನೂರ ಎಂಬತ್ತು ವರ್ಷಗಳ ಕಾಲ ಯಾವ ಶರಣರ ಜಯಂತಿಯೂ ಇರಲಿಲ್ಲ. ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ದಾವಣಗೆರೆಯೊಳಗ ಹರ್ಡೇಕರ್ ಮಂಜಪ್ಪನವರು ಮೊಟ್ಟ ಮೊದಲು ಬಸವ ಜಯಂತಿ ಶುರು ಮಾಡಿದ್ರು. ಅದಾದ ನಂತರ ಬೇರೆ ಬೇರೆ ಕಾಯಕದ ಶರಣರೇನಿದ್ರು ಒಬ್ಬೊಬ್ಬ ಶರಣರ ನೆನಹು ಈ ಸಮಾಜದಲ್ಲಿ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇರಲಿ ಅಂತ ತಿಳಿದು ಅವರ ಜಯಂತ್ಯುತ್ಸವಗಳನ್ನು ಆಚರಣೆ ಮಾಡ್ತಾ ಬರಲಾಗ್ಯದ. ಅದು ಅಕ್ಕಮಹಾದೇವಿ ಜಯಂತಿ ಇರ್ಬೋದು, ಮಾದಾರ ಚೆನ್ನಯ್ಯ ಜಯಂತಿ, ಡೋಹರ ಕಕ್ಕಯ್ಯ ಜಯಂತಿ, ಹೀಗೆ ವಿಪ್ರ ಮೊದಲು ಅಂತ್ಯಜ ಕಡೆಯಾಗಿ ಇಡೀ ದೇಶದ ಎಲ್ಲ ಸಮಾಜದ ಕಾಯಕ ಜೀವಿಗಳ ಒಂದು ಆಂದೋಲನವೇ ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಕಲ್ಯಾಣ ಕ್ರಾಂತಿ. ಆ ಒಂದು ಆಂದೋಲನದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡವರು ಈ ಇಬ್ಬರು ಶರಣ ದಂಪತಿಗಳು. ಅವರ ಒಂದು ನೆನಹು ನಿರಂತರ ಸಮಾಜದಲ್ಲಿ ಇರಬೇಕು ಅನ್ನೋದಕ್ಕೆ ಕಡಲೆಗಡಬ ಹುಣ್ಣಿಮೆ ಅಂತೀವಲ್ಲ, ಇವತ್ತು ಗುರುಪೂರ್ಣಿಮೆ ಅಂತಲೂ ದೇಶಾದ್ಯಂತ ಆಚರಣೆ ಮಾಡ್ತೇವೆ. ಸೊ ಬಸವಣ್ಣನವರು ವಿಶ್ವಗುರು. ಯಾಕಂದ್ರೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರು ಅಂತ ತಡ ಆದರೂ ಚಿಂತಿಲ್ಲ, ಒಂಬೈನೂರು ವರ್ಷಗಳ ನಂತರವಾದರೂ ಬಸವಣ್ಣನವರನ್ನು ಗುರುತಿಸಿದೆ. ನಾ ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಕೇವಲ ಬಸವಣ್ಣ ಒಂದು ಜಾತಿಗೆ ಸೀಮಿತರಾದವರಲ್ಲ, ಕೇವಲ.
ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ನಿಮಿತ್ತವಾಗಿ ಪ್ರೊಫೆಸರ್ ಆಗಿರ್ತಕ್ಕಂಥ ಶ್ರೀ ಸಿದ್ದಣ್ಣ ಲಂಗೋಟಿ ಅವರು ಬಹಳ ಸಂಕ್ಷಿಪ್ತವಾಗಿ ಅದರ ಬಹಳ ವಿಸ್ತೃತವಾದ ಮಾಹಿತಿಯನ್ನ ತಮ್ಮ ಮಾತುಗಳ ಮೂಲಕ ನೀಡಿದ್ದಾರೆ. ಅವ್ರ ಮಾತುಗಳನ್ನ ಕೇಳಿದಾಗಲೇ ನಮಗೆ ಅನಿಸುತ್ತೆ ಅವರು ಬಹಳಷ್ಟು ಅನುಭವಸ್ಥರು. ನಲವತ್ತು ವರ್ಷಗಳ ಹಿಂದೆನೇ ಒಂದು ಪುಸ್ತಕವನ್ನ ಪ್ರಕಟಣೆ ಮಾಡಿ ಅಪ್ಪಣ್ಣ ಶರಣರ ವಿಚಾರಗಳನ್ನ ಸಮಾಜಕ್ಕೆ ಕೊಡುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ರು ಅಂತ ಹೇಳಿ ಅವ್ರು ಹೇಳಿದ್ರು. ನಮಗೂ ಗೊತ್ತಿರಲಿಲ್ಲ, ಈಗ ಅವ್ರು ಹೇಳಿದ್ರಿಂದ ಗೊತ್ತಾಯ್ತು. ಅದು ಬಹಳ ಶ್ಲಾಘನೀಯ ಕೆಲಸ. ಅದ್ರ ಸಲುವಾಗಿ ಒಂದ್ಸರಿ ಅವ್ರು ನಾವೆಲ್ಲರೂ ಚಪ್ಪಾಳೆ. ನಿರಂತರವಾಗಿ ನಲವತ್ತು ವರ್ಷದಿಂದ ಈ ಕಾಯಕ ತತ್ವದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಪುಸ್ತಕ ಪ್ರಕಟಣೆಯನ್ನು ಮಾಡಿ ವಚನ ಸಾಹಿತ್ಯವನ್ನು ಎಲ್ಲ ಕಡೆ ಪ್ರಚಾರಗೊಳಿಸುತ್ತಾ ಬಂದಿರುವಂತ ಶ್ರೀಯುತ ಸಿದ್ದಣ್ಣ ಪ್ರೊಫೆಸರ್ ಅವರಿಗೆ ತಾಲೂಕು ಆಡಳಿತದಿಂದ ನಾನು ಪ್ರಥಮವಾಗಿ ಸ್ವಾಗತವನ್ನು ಹೇಳ್ತೀನಿ ಮತ್ತು ತಮ್ಮೆಲ್ಲರಿಗೂ ಅಪ್ಪಣ್ಣನವರ ಜಯಂತಿಯ ಶುಭಾಶಯಗಳನ್ನು ಹೇಳ್ತೀನಿ. ಶರಣರು ಅಂತ ಅಂದ್ಬಿಟ್ರೆ ನಾವೆಲ್ಲ ಹೇಳ್ತೀವಿ, ಬಹಳಷ್ಟು ಕೇಳಿದೀವಿ, ಬಹಳಷ್ಟು ಭಾಷಣಗಳನ್ನೆಲ್ಲ ಮಾಡ್ತೀವಿ, ಆದ್ರೆ ಅವ್ರ ತತ್ವಗಳನ್ನು ನಾವು ಅಳವಡಿಸ್ಕೊಳ್ಳೋದಿಲ್ಲ. ಶಾಲೆಗಳು, ಕಾನ್ವೆಂಟ್ ಸ್ಕೂಲ್ಗಳು ಯಾವ್ದು ಇರಲಿಲ್ಲ. ಫಾರ್ಮಲ್ ಆಗಿ ಒಂದು ಎಜುಕೇಶನ್ ಅನ್ನ ತಗೊಂಡು ಅವ್ರ ಶರಣರೆಲ್ಲ ಬುದ್ಧಿವಂತರಾಗಲಿಲ್ಲ. ಆದ್ರ ಈ ಸಮಾಜನೇ ಒಂದು ಪಾಠಶಾಲೆ ಆಗಿತ್ತು. ಸಮಾಜದ ಜೊತೆ ಇದ್ದು ಸಮಾಜದಲ್ಲಿರುವಂತಹ ಅಂಕುಡೊಂಕುಗಳು, ಅವ್ಯವಸ್ಥೆ ಪ್ರತಿಯೊಂದನ್ನ ನೋಡಿ ಅನುಭವಿಸಿ ಕಲಿತು ತಮ್ಮ ಅನುಭವಗಳ ಮೂಲಕ ವಚನ ಸಾಹಿತ್ಯವನ್ನು ರಚನೆ ಮಾಡಿದ್ರು. ಯಾವುದು ಸರಿ, ಯಾವುದು ತಪ್ಪು, ಯಾವುದನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಅದ್ರ ಜೊತೆಗೆ ಮಾನವೀಯತೆ, ಸಮಾನತೆ, ಮೇಲು ಕೀಳು ತುಳಿದು ಹಾಕುವಂಥದ್ದು ಎಲ್ಲ ವಿಚಾರಗಳನ್ನ ತಮ್ಮ ಆ ವಚನಗಳ ಮೂಲಕ ಬಹಳ ಬೆರಳೆಣಿಕೆಯಷ್ಟು ಕೆಲವೇ ಕೆಲವು ಶರಣರು ಬಹಳ ಪ್ರಸಿದ್ಧಿಯನ್ನ ಪಡೆದಿರುವಂತಹವು, ಬಹಳಷ್ಟು ವಚನಗಳನ್ನ ಬರೆದಿರುವಂತವು, ದೊಡ್ಡ ಹೆಸರಿರುವಂತಹ ಕೆಲವು ಶರಣಗಳಲ್ಲಿ ಆ ಒಬ್ಬ ಮಹಾಪುರುಷ, ಒಬ್ಬ ಶರಣ, ಒಬ್ಬ ಗುರು ಎಲ್ಲ ದೃಷ್ಟಿಯಿಂದ ಆ ಮಹಾಪುರುಷರನ್ನ ನಾವು ಇವತ್ತು ಮುಂದಿಟ್ಟುಕೊಂಡು ಅವರನ್ನ ಪೂಜೆ ಮಾಡಿ, ಅವರನ್ನ ಆರಾಧನೆ ಮಾಡಿ, ಅವ್ರ ವಿಚಾರಗಳು ನಮಗೆಲ್ಲ ನಿಮಗೆಲ್ಲ ಎಲ್ಲ ಸಮಾಜದವರಿಗೆ ಸಿಗ್ಲಿ ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ವಿಶೇಷ ಏನು ಸಾವಿರ ಸಾವಿರ ಗಟ್ಟಲೆ ಆ ಗುರುಗಳು ಆಗಿ ಹೋಗ್ಯಾರ, ಆ ಎಲ್ಲ ಗುರುಗಳಿಗೆ ನಮಿಸುವಂಥದ್ದು, ಪೂಜೆಯನ್ನ ಸಲ್ಲಿಸುವಂತ ವಿಶೇಷ ದಿನ ಇವತ್ತು. ಇವತ್ತಿನ ದಿನದಲ್ಲಿನೇ ಇದ್ದಾರೆ. ಇವತ್ತಿನ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ತಾವೆಲ್ಲರೂ ಕೂಡಿ ಬಂದು ಆಚರಣೆ ಮಾಡಿದ್ದೀವಿ. ಇದು ಬಹಳ ಖುಷಿ ವಿಚಾರ. ಸಣ್ಣ ಕಾರ್ಯಕ್ರಮದಾದ್ರೂ ಸಹಿತ ಬಹಳ ವಿಶಿಷ್ಟವಾಗಿ ಸುಂದರವಾಗಿ ಕಾರ್ಯಕ್ರಮ ಆಯ್ತು. ಅದಕ್ಕೆ ಬಹಳಷ್ಟು ಸಂಖ್ಯೆಯಲ್ಲಿ ತಾವೆಲ್ಲರೂ ಬಂದಿರಿ. ತಮ್ಮೆಲ್ಲರಿಗೂ ಸಹಿತ ಮತ್ತೊಂದು ಸಾರಿ ಅಪ್ಪಣ್ಣನವರ ಜಯಂತಿ ಶುಭಾಶಯಗಳನ್ನು ಹೇಳಿ, ಗುರು ಪೂರ್ಣಿಮೆ ಶುಭಾಶಯಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. Thank you.
ನಮ್ಮ ಶರಣ ಅಪ್ಪಣ್ಣನವರ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂಥ ಮಾನ್ಯ ತಹಶೀಲ್ದಾರ್ ಸಾಹೇಬರವರಿಗೆ ನಮ್ಮ ಸಮಾಜದ ಪರವಾಗಿ ಮತ್ತು ಇಲ್ಲಿ ನೆರೆದಂಥ ಎಲ್ಲ ಗಣ್ಯರ ಪರವಾಗಿ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ.
Thank you.
ಎರಡನೇದಾಗಿ, ಸಂಕ್ಷಿಪ್ತವಾಗಿ ಆದರೂ ವಿಸ್ತೃತವಾಗಿ ಮಾಹಿತಿ ನೀಡಿದಂಥ ಪ್ರೊಫೆಸರ್ ಸಿದ್ದಣ್ಣ ಲಂಗೋಟಿಯವರು ಮತ್ತು ಅವರ ಧರ್ಮಪತ್ನಿಯವರಿಗೂ ಕೂಡ ಈ ನೆರೆದವರೆಲ್ಲರ ಪರವಾಗಿ ಹಾರ್ದಿಕ ನಮಸ್ಕಾರಗಳು. ಇನ್ನು ಪ್ರಪ್ರಥಮವಾಗಿ ಈ ಸಭೆಗೆ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ಅನೇಕ ಮುಖಂಡರು ಮತ್ತು ಸದಸ್ಯರು ಬಂದಿದ್ದಾರೆ ಸರ್.
ಹಾಂ,
ಅಂದರೆ ಶರಣರೆಲ್ಲರೂ ನಮ್ಮವರು ಅನ್ನುವಂಥ ಒಂದು ದೃಷ್ಟಿಯಿಂದ, ಏಕ ಮನೋಭಾವದಿಂದ ಬಸವನ ತತ್ವವನ್ನು ಪರಿಪಾಲಿಸುವೋಸ್ಕರ ಇವತ್ತು ಇಲ್ಲಿಗೆ ಆಗಮಿಸಿದ್ದಾರೆ, ಆ ಪೂಜೆಯಲ್ಲಿ ಪಾಲ್ ಪಾಲ್ಗೊಂಡಿದ್ದಾರೆ. ಅವರಿಗೆ ನಾನು ಮುಖಂಡರಾದಂಥ ಡಾಕ್ಟರ್ ವೈ ಬಿ ಕುಲಗೌಡರಾಗಲಿ ಮತ್ತು ಎಸ್ ಎಂ ಸಕ್ರಿಯವರಾಗಲಿ, ಇನ್ನೂ ಶಿವಾನಂದ ನಿರಂಕಳಿಯವರಾಗಲಿ, ಸಾಕಷ್ಟು ಮಂದಿ ಇಲ್ಲಿ ಮೊಟ್ಟ ಮೊದಲಿಗೆ ಇಲ್ಲಿ ಪಾಲ್ಗೊಂಡಿದ್ದಾರೆ. ಬಹಳ ಸಂತೋಷದ ಸಂಗತಿ ಆಗಿದೆ ನಮ್ಗೆ ಇವತ್ತು. ಆ ಆ ದೃಷ್ಟಿಯಿಂದ ಅವರಿಗೆಲ್ಲರಿಗೂ ನಾನು ಹೃದಯಪೂರ್ವಕ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ಇನ್ನು ಇಲ್ಲಿ ಇರುವ ಸಮಾಜದ ಸಿಬ್ಬಂದಿ, ಇದು ಕಚೇರಿಯ ಸಿಬ್ಬಂದಿ ಮತ್ತು ನೆರೆದಂಥ ಇಲ್ಲಿ ನಮ್ಮ ಸಮಾಜದ ಬಂಧು ಬಳಗವೂ ಕೂಡ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ ವಂದನಾರ್ಪಣೆ ಮುಗಿಸ್ತಾ ಇದ್ದೀನಿ.
ಆಫೀಸ್